Hi everyone, my name is Ankita B Konnur. So ಇಂದಿನ ದಿನ ಎಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಪರಿಚಯಕ್ಕಿಂತ ನನ್ನ ಪರಿಚಯ ಎಲ್ರಿಗೂ ಆಗೋಗಿದೆ. ನನ್ನ ಹೆಸರು ಅಂಕಿತಾ ಬಸಪ್ಪ ಕೊನ್ನೂರ್ ಅಂತ. ನಾನು ಕೂಡ ಸೃಷ್ಟಿ ಅಕಾಡೆಮಿಯ ಒಬ್ಬಳು ಸ್ಟೂಡೆಂಟ್ ಅಂತ ಹೇಳ್ಕೊಳ್ಳೋದಕ್ಕೆ ಇವತ್ತು ನನಗೆ ತುಂಬ ಪ್ರೌಡ್ ಫೀಲಿಂಗ್ ಇದೆ. One year back ninth standard ಮುಗಿಸಿ ಎರಡು ತಿಂಗಳು ವೆಕೇಷನ್ಗಂತ ಸೃಷ್ಟಿ ಅಕಾಡೆಮಿಗೆ ಬಂದಿದ್ದೆ. ಆಗಷ್ಟೇ ರೀಸೆಂಟಾಗಿ ಸ್ಟಾರ್ಟ್ ಆದಂಥ ಅಕಾಡೆಮಿ. ಸಾಕಷ್ಟು ಡೌಟ್ಸ್ಗಳು ನಮ್ಮ ಪೇರೆಂಟ್ಸ್ ಹಾಗೆ ನಮ್ಮ ಟೀಚರ್ಸ್ಗೆ ಇತ್ತು. ಯಾಕಂದರೆ ನನ್ನ ಟೀಚರ್ಸ್ ನನಗೆ ಒಂದು ಬೆಸ್ಟ್ ಅಕಾಡೆಮಿಯನ್ನು ಸೂಟ್ ಮಾಡು, ಚೂಸ್ ಮಾಡು, ನಿನಗೆ ಟೂ ಮಂತ್ಸ್ ನಿನಗೆ ಸರಿಯಾಗಿ ವೆಕೇಷನ್ ಆಗಬೇಕು, ಬೇಸಿಕ್ ಫೌಂಡೇಶನ್ ಸಿಗಬೇಕು ಅಂತೆಲ್ಲ ಪಾಪ ಭಾಳ ಕಡೆ ಹುಡುಕಿದ್ರು ಟೀಚರ್ಸ್ ಎಲ್ಲ. ಸೃಷ್ಟಿ ಅಕಾಡೆಮಿಯ ಬಗ್ಗೆ ಹೇಳೋದಕ್ಕಂತ ನಮ್ಮ ಸ್ಕೂಲಿಗೆ ಬಂದಾಗ ಯಾಕೋ ಗೊತ್ತಿಲ್ಲ, ಫಸ್ಟ್ ಟೈಮ್ ತುಂಬ ಇಷ್ಟ ಆಗಿದ್ದ ವೆಕೇಷನ್ ಕ್ಲಾಸ್ ಅಂತ ಅನ್ನಿಸ್ತು. ಬೇರೆ ಕಡೆ ಥಿಂಕ್ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಸೃಷ್ಟಿ ಅಕಾಡೆಮಿಗೆ ಬಂದು ಜಾಯ್ನ್ ಆದೆ. April third ಆ್ಯಕ್ಚುಲಿ ನಾನು ಬಂದು ಜಾಯ್ನ್ ಆಗಿದ್ದು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನೈನ್ತ್ ವೆಕೇಷನ್ಗೋಸ್ಕರ ಬಂದು ಜಾಯ್ನ್ ಆದ ಡೇಯಿಂದ ನಾವು ಲೀವ್ ಆಗಿದ್ದು ಮೇ ಟ್ವೆಂಟಿ ಏಯ್ತ್ಗೆ. ಅಲ್ಲಿವರೆಗೂ ಕೂಡ ಯಾವತ್ತೂ ಕೂಡ ನನಗೆ ನಿಜ ಹೇಳಬೇಕು ಅಂದರೆ ಮನೆ ನೆನಪಾಗಲಿಲ್ಲ, ಮನೆಯವ್ರ ನೆನಪಾಗಲಿಲ್ಲ, ಶಾಲೆ ನೆನಪಾಗಲಿಲ್ಲ. ಅಷ್ಟು ಒಂದು ಕೇರಿಂಗ್ ಆಗಿ ಡೇ ಒನ್ನಿಂದ ಡೇ ಲಾಸ್ಟ್ವರೆಗೂ ಕೂಡ as a parent, as a guider ಥರ ಮಂಜು ಸರ್ ಆಗಿರ್ಬೋದು, ಪೂರ್ತಿ ಇಡೀ ಸ್ಟಾಫ್ ಆಗಿರ್ಬೋದು ನಮ್ಮನ್ನು ನೋಡ್ಕೊಳ್ತು. ಸೊ ಅವರ ಒಂದು ಎಜುಕೇಷನ್ ಬಗ್ಗೆ ನಾನು ಮಾತಾಡಬೇಕಿಲ್ಲ, ಯಾಕಂದರೆ ಇವತ್ತು ನನ್ನ ರಿಸಲ್ಟ್ ಅದನ್ನು ರಿಪ್ರೆಸೆಂಟ್ ಮಾಡ್ತಾ ಇದೆ ಅಂತ ಅನ್ಕೋತೀನಿ. ಯಾಕಂದರೆ that type of best education they had given to us, not only for me, ಎಲ್ರಿಗೂ ಕೂಡ ಅದೇ ತೆರನಾದಂಥ ಒಂದು ಎಜುಕೇಷನನ್ನು ಕೊಟ್ಟಿದ್ರು ಅವರು. ಎಲ್ಲ ಟೀಚರ್ ಸ್ಟಾಫ್ ಆಗಿರ್ಬೋದು, ಅವರ ಒಂದು ಟೀಚರ್ ಸ್ಟಾಫನ್ನ ಏನು ಪ್ರೊವೈಡ್ ಮಾಡಿದ್ದಾರೆ, that was the best teacher staff ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಟೀಚರ್ಸ್ಗೂ ಕೂಡ ಯಾವುದೇ ಡೌಟ್ಸ್ ಇರಲಿ, ಯಾವ ಟೈಮಲ್ಲಾಗಿರಲಿ, ಸ್ಟಡಿ ಅವರ್ಸಲ್ಲಾಗಿರಲಿ, ಕ್ಲಾಸಲ್ಲಾಗಿರಲಿ, ಎಲ್ಲ ರೀತಿಯಾದಂಥ ಡೌಟ್ಸ್ನ ಕ್ಲಿಯರ್ ಮಾಡ್ತಾಯಿದ್ರು. ಸೊ ಇವತ್ತು ನನಗೆ ಈ ರಿಸಲ್ಟ್ ಬಂದಾಗ ತುಂಬ ಪ್ರೌಡ್ ಫೀಲಿಂಗ್ ಅನಿಸುತ್ತೆ. ಯಾಕಂದರೆ ಈಗಲೂ ಕೂಡ ನಾವು ನಮ್ಮ ಬ್ಯಾಚಲ್ಲಿ ಸೆವೆನ್ ಫಿಫ್ಟೀನ್ ಸ್ಟೂಡೆಂಟ್ಸ್ ಇದ್ವಿ, ಈ ಸಲ ಕೂಡ ಅಬೋವ್ ಏಯ್ಟ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ನನ್ನ ಒಂದು ರಿಸಲ್ಟ್ನಿಂದ ಅವ್ರಿಗೂ ಕೂಡ ಇನ್ಸ್ಪಿರೇಷನ್ ಆಗುತ್ತೆ. ಮಂಜು ಸರ್ಗಂತೂ ತುಂಬ ಖುಷಿಯಾಗಿದೆ, ಪೂರ್ತಿ ಇಡೀ ಸೃಷ್ಟಿ ಅಕಾಡೆಮಿಯ ಸ್ಟಾಫ್ಗೆ ತುಂಬ ಖುಷಿ ಮತ್ತು ಹೆಮ್ಮೆಯ ವಿಷಯ ಆಗುತ್ತೆ ಇದು. ಸೊ ಅವರಿಗೆ ಖುಷಿ ತಂದಿರೋದು ನನಗೂ ಕೂಡ ತುಂಬ ಖುಷಿಯಾಗಿದೆ. ಯಾಕಂದರೆ ನಮಗೆ ಕಲಿಸಿದಂಥ ಗುರುಗಳು, ನಮ್ಮನ್ನು ನೋಡ್ಕೊಂಡಂತಹ ಗುರುಗಳು ನಮ್ಮಿಂದ ಯಾವುದೇ ಕಾಣಿಕೆಯನ್ನು ಬಯಸೋದಿಲ್ಲ, ಬದಲಾಗಿ ನಮ್ಮ ಒಂದು ಫಲಿತಾಂಶ ಅವರಿಗೆ ಕಾಣಿಕೆ ಆಗೋದನ್ನು ನಾನಿವತ್ತು ಕಂಡ್ಕೊಂಡಿದ್ದೀನಿ. ಸೊ ಅವರಿಗೆ ಖುಷಿ ಕೊಟ್ಟಿದ್ದಕ್ಕೆ ನನಗೆ ಇನ್ನೂ ಸಂತೋಷ ಇದೆ. ಅದೇ ರೀತಿಯಾಗಿ ಬರೀ ಎಜುಕೇಷನ್ ಮಾತ್ರ ಅಲ್ಲ, ಫುಡ್ ಆ್ಯಂಡ್ ಅಕಾಮಿಡೇಷನ್ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ the best ಲೆವೆಲಲ್ಲಿ ಇತ್ತು ಅಂತ ಹೇಳ್ಬೋದು. ಅದೇ ನಾನು ಆಗಲೇ ಹೇಳಿದಾಗೆ ನನಗೆ ಯಾವತ್ತೂ ಕೂಡ ಮನೆ ನೆನಪಾಗಲಿಲ್ಲ. ಆಲ್ರೆಡಿ ಹಾಸ್ಟೆಲಲ್ಲಿದ್ದು ರೂಢಿ ಇದ್ದೆ ನನಗೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಧಾರವಾಡಕ್ಕೆ ಬಂದಿದ್ದು ಫಸ್ಟ್ ಟೈಮ್ ಅಲ್ವಾ, ಸೊ ಪ್ರಾಬ್ಲಮ್ ಆಗುತ್ತೆ ಅನ್ಕ ಅಂತ ಅನ್ಕೊಂಡಿದ್ದೆ. ಆದರೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಆಗಲಿಲ್ಲ. ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಆಗಿರ್ಬೋದು, ಒಟ್ಟಿನಲ್ಲಿ ಒನ್ ಆ್ಯಂಡ್ ಆಲ್ ಎಲ್ಲ ಆಲ್ ಓವರ್ ಆಗಿ ಎಲ್ಲ ಕೂಡ ಚೆನ್ನಾಗಿತ್ತು. ಚೆನ್ನಾಗಿತ್ತು ಅನ್ನೋಕ್ಕಿಂತ the best ಆಗಿತ್ತು ಅಂತ ಹೇಳ್ಬೋದು. ಯಾಕಂದರೆ ಸ್ಟೂಡೆಂಟ್ಸ್ ಜಾಸ್ತಿ ಇದ್ದರೆ ಪರ್ಸ್ನಲ್ ಕೇರ್ ಆಗಲ್ಲ, ಇಂಡಿವಿಜುವಲ್ ಕೇರ್ ಆಗಲ್ಲ ಅಂತ ಕೂಡ ಅನ್ಕೋತೀವಿ ನಾವು. ಬಟ್ ಆದರೆ ಇಲ್ಲಿ ಪರ್ಸ್ನಲ್ ಕೇರ್ ಆಗಿರ್ಬೋದು, ಇಂಡಿವಿಜುವಲ್ ಕೇರ್ ಆಗಿರ್ಬೋದು, ಪ್ರತಿಯೊಬ್ಬರ ಪರ್ಸ್ನಲ್ ಡೌಟ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಕ್ಲಿಯರ್ ಆಗ್ತಿತ್ತು. ಸೊ ಇಲ್ಲಿ ಒಂದು ಟೂ ಮಂತ್ಸ್ ಏನಿದೆ ಅದು ನನಗೆ ಬಹಳ ಬೇಸಿಕ್ ಫೌಂಡೇಶನ್ ಆಯಿತು. ಯಾಕಂದರೆ ನಾನು ಸಾಕಷ್ಟು ಬೇಸಿಕ್ ಕಾನ್ಸೆಪ್ಟ್ಸನ್ನು ಕಲ್ತಿದ್ದು ಇಲ್ಲೇ. ಆಮೇಲೆ ನನಗೆ ಒಂದು ಧಾರವಾಡಲ್ಲಿ ಫಸ್ಟ್ ಟೈಮ್ ಬಂದಿರೋದ್ರಿಂದ I had get a good exposure ಅಂತ ಹೇಳ್ಬೋದು. ನನಗೆ ಬೇರೆ ಬೇರೆ ಡಿಸ್ಟ್ರಿಕ್ಸ್ನ ಫ್ರೆಂಡ್ಸ್ ಸಿಕ್ಕಿರೋದ್ರಿಂದ ನನಗೆ ಅವರ ಒಂದು ಕಲ್ಚರ್ಸ್ ಆಗಿರ್ಬೋದು, ಅವರವ್ರ ಅವ್ರ ಜೊತೆ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಆಗಿರ್ಬೋದು, ಅದು ಕೂಡ ಬೆಳೀತು. ಸೊ ಇಷ್ಟೆಲ್ಲ ನನಗೆ ಟೂ ಮಂತ್ಸ್ನಲ್ಲಿ ಯಾರಾದರೂ ಇಷ್ಟೆಲ್ಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ನನಗೆ ಎರಡೇ ತಿಂಗಳಲ್ಲಿ ಜೀವನಕ್ಕಾಗುವಷ್ಟು ನೆನಪುಗಳು, ಜೀವನಕ್ಕಾಗುವಷ್ಟು ಒಂದು ಮೌಲ್ಯಯುತವಾದಂತಹ ಶಿಕ್ಷಣವನ್ನು ಕೊಟ್ಟಿದ್ದಕ್ಕೆ ಆ ಸೃಷ್ಟಿ ಅಕಾಡೆಮಿಯ ಡೈರೆಕ್ಟರ್ ಆದಂತಹ ಮಂಜುನಾಥ್ ಟಿ ಎಂ ಸರ್ಗೆ ನಾನು ಹಾರ್ಟ್ಫುಲಿ thank you ಹೇಳ್ತೀನಿ. ಅದೇ ರೀತಿಯಾಗಿ ಎಲ್ಲ ಟೀಚರ್ ಸ್ಟಾಫ್ಗೆ ಆಗಿರ್ಬೋದು, ಎಲ್ಲ ಮ್ಯಾನೇಜ್ಮೆಂಟ್ ಸ್ಟಾಫಿಗೆ ಆಗಿರ್ಬೋದು, thank you so much ಅಂತ ಹೇಳ್ತಾ ನಂದೆರಡು ಮಾತು ನಿಮ್ಗೆ.